Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸ್ವಾಮಿಗೆ, ಬಿಜೆಪಿ ನಾಯಕ ನಾರಾಯಣ ಸ್ವಾಮಿಗೆ, ವಿರೋಧ ಪಕ್ಷದ ನಾಯಕ ನಾರಾಯಣ ಸ್ವಾಮಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಾರಾಯಣ ಸ್ವಾಮಿ ಅವರಿಗೆ, ಅವರಿಗೆ. ಸರ್ಕಾರ ನಾವೆಲ್ಲ ಮಾಡಿದ ಚಲವಾದಿ ನಾರಾಯಣ ಸ್ವಾಮಿಗೆ, ಎಂ ಎಲ್ ಸಿ ಚಲವಾದಿ ನಾರಾಯಣ ಸ್ವಾಮಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ನಾರಾಯಣ ಸ್ವಾಮಿಗೆ, ಚಲವಾದಿ ನಾರಾಯಣ ಸ್ವಾಮಿಗೆ, ಬಿಜೆಪಿ ಎಂಎಲ್ಸಿ ಚಲವಾದಿ ನಾರಾಯಣ ಸ್ವಾಮಿಗೆ, ಬಿಜೆಪಿ ಎಂಎಲ್ಸಿ ಚಲವಾದಿ ನಾರಾಯಣ ಸ್ವಾಮಿಗೆ, ಭಾರತ್ ಮಾತಾ ಕಿ.
ನಿಮಗೆ ನಾಚಿಕೆ ಆಗುತ್ತೆ ಚಲವಾದಿ ನಾರಾಯಣ ಸ್ವಾಮಿ ಅವರೇ, ಈ ಕೂಡಲೇ ನೀವು ವಿಧಾನಸಭೆಯ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರ ಪದವಿಯಿಂದ ರಿಸೈನ್ ಮಾಡಿ, ರಾಜೀನಾಮೆ ಕೊಡ್ರಿ. ಈ ಕೂಡಲೇ ನೀವು ರಾಜೀನಾಮೆ ಕೊಡಬೇಕಂತ ಆಗ್ರಹ ಮಾಡ್ತೀವಿ ನಾವು. ಬಹಿರಂಗವಾಗಿ ಬಂದು ಸಮಸ್ತ ಕೊರತೆ ಸಮುದಾಯಕ್ಕೆ ನೀವು ಕ್ಷಮಾಪಣೆಯನ್ನು ಕೇಳಬೇಕು. ಸಮುದಾಯ ನೀವು ಅಲೆಮಾರಿ ಪಟ್ಟಿಯಿಂದ ತೆಗಿತೀನಿ ವಿಚಾರ ಮಾಡ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಅಧಿಕೃತವಾಗಿ ಐವತ್ತೊಂದು ಸಮುದಾಯಗಳನ್ನ ಅಲೆಮಾರಿ, ಅರೆ ಅಲೆಮಾರಿ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳು ಅಂತ ಹೇಳಿ ಒಂದು ಪಟ್ಟಿನ ಎರಡ್ ಸಾವಿರದ ಹದಿನಾರಲ್ಲಿ ಮಾಡ್ತಾರೆ. ಎರಡು ಕರ್ನಾಟಕ ರಾಜ್ಯ ಸರ್ಕಾರ ಅವತ್ತಿನ ದಿನ ಇದೇ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿದ್ದರು. ಎರಡ್ ಸಾವಿರದ ಹದಿನಾರರಲ್ಲಿ ಈ ರೀತಿಯಾದ ಸಮುದಾಯಗಳಿಗೆ ಸರ್ಕಾರದ ಸವಲತ್ತುಗಳು ತಲುಪ್ತಾ ಇಲ್ಲ ಅಂತ ಹೇಳಿ ಪರಿಶಿಷ್ಟ ಜಾತಿಯಲ್ಲಿರುವ ನೂರ ಒಂದು ಜಾತಿಗಳ ಪೈಕಿ ಐವತ್ತೊಂದು ಜಾತಿಗಳನ್ನ ಅಲೆಮಾರಿ, ಸೂಕ್ಷ್ಮ, ಅತಿ ಸೂಕ್ಷ್ಮ ಸಮುದಾಯಗಳು ಅಂತ ಹೇಳಿ ಒಂದು ಪಟ್ಟಿ ಮಾಡಿ ಒಂದು ಕೋಶವನ್ನು ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ನಿಗಮ ಕೂಡ ಸ್ಥಾಪನೆ ಆಗುತ್ತೆ. ಅವತ್ತಿನ ದಿನ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವ್ರ ಮೇಲೆ ಒತ್ತಡವನ್ನು ಹೇರಿ ನಮ್ಮ ಸಮುದಾಯದ ಮುಖಂಡರೆಲ್ಲ ಸೇರ್ಕೊಂಡು ಪ್ರತಿಭಟನೆಗಳು ಮಾಡಿ ಒತ್ತಡವನ್ನು ಹೇರಿ ನಾವು ನಿಗಮವನ್ನು ಸ್ಥಾಪನೆ ಮಾಡೋದಕ್ಕೆ ಒಂದು ಅವಕಾಶ ಮಾಡ್ಕೊಡ್ತೀವಿ.
ಮುಂದುವರೆದ ಭಾಗವಾಗಿ ಇತ್ತೀಚಿನ ದಿನಗಳಲ್ಲಿ ಯಾವುದೋ ಒಂದು ನಲವತ್ತೊಂಬತ್ತು ಅಲೆಮಾರಿ ಜಾತಿಗಳ ಒಂದು ಹೋರಾಟ ಸಮಿತಿ ಅಂತ ಒಂದು ಸಮಿತಿಯನ್ನು ಮಾಡಿಕೊಂಡು ಬೆಳಗಾವಿಯಲ್ಲಿ ಒಂದು ಸಮಿತಿ ಇಟ್ಕೊಂಡು ಒಂದು ಹೋರಾಟ ಇಟ್ಕೊಂಡಿದ್ದಾರೆ. ಆ ಹೋರಾಟದಲ್ಲಿ ಮೊದಲನೇ ಬೇಡಿಕೆ ಏನು ಅಂದ್ರೆ ಕೊರಮ ಮತ್ತು ಕೊರಚ ಸಮುದಾಯಗಳನ್ನ ಅಲೆಮಾರಿ ಪಟ್ಟಿಯಿಂದ ಕೈ ಬಿಡಬೇಕು ಮತ್ತು ಒಳ ಮೀಸಲಾತಿ ಮಾಡೋದಕ್ಕೆ ಏನು ನಮ್ಮ ಉಚ್ಚ ನ್ಯಾಯಾಲಯ ನ್ಯಾಯಾಲಯ ಇವತ್ತು ಒಂದು ತೀರ್ಪನ್ನು ಕೊಟ್ಟಿದೆ, ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಮಾಡುವ ಒಂದು ಅಧಿಕಾರವನ್ನು ಕೊಟ್ಟಿದೆ. ಅದಕ್ಕೋಸ್ಕರ ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರನ್ನ ಕಮಿಷನ್ ಚೇರ್ಮನ್ ಆಗಿ ಅಪಾಯಿಂಟ್ ಮಾಡಿ ಇನ್ನು ಅರವತ್ತು ದಿವಸದಲ್ಲಿ ಒಂದು ವರದಿಯನ್ನು ಕೊಡಬೇಕು ಅಂತ ಕರ್ನಾಟಕ ಸರ್ಕಾರ ನೇಮಿಸಿದೆ. ಈ ವರದಿಯಲ್ಲೂ ಕೂಡ ಅಲೆಮಾರಿಗಳೆಲ್ಲ ಒಂದು ಕಡೆ ಇಟ್ಟು ಕೊರಮ ಕೊರಚರನ್ನ ಕೈ ಬಿಡಿ ಅಂತ ಒಂದು ಆಗ್ರಹ ಮಾಡಿದ್ದಾರೆ.
ಈ ತರ ಈ ಕಮ್ಯುನಿಟಿಗಳಲ್ಲಿ ರಾಜಕೀಯ ಪ್ರಾತಿನಿಧ್ಯ ಇಲ್ಲ, ಸಾಮಾಜಿಕ ಕಳಂಕ ಇದೆ. ಇತರ ಐವತ್ತೊಂದು ಜಾತಿಗಳು ಏನಿದೆ ಅಲೆಮಾರಿ ಪಟ್ಟಿಲಿ, ಅದರಲ್ಲಿ ಕೆಲವೊಂದಷ್ಟು ಸಮಾಜಗಳಿಗೆ ಮಾತ್ರ ಸಾಮಾಜಿಕ ಕಳಂಕ ಇರೋದು. ನಾವು ಎಕ್ಸ್ ಕ್ರಿಮಿನಲ್ ಟ್ರೈಬ್ಸ್ ರೀ, ಕಳಂಕಿತ ಅಲೆಮಾರಿಗಳು ನಾವು.
ಅದಕ್ಕೆ ಉರಿಯ ಗಾಯಕ್ಕೆ ಉಪ್ಪಾಕ ರೀತಿಯಲ್ಲಿ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು, ವಿರೋಧ ಪಕ್ಷದ ನಾಯಕರಾದ ಚಲವಾದಿ ನಾರಾಯಣ ಸ್ವಾಮಿ ಅವರು ಬಂದು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೊರಮ ಕೊರಚರು ಅಲೆಮಾರಿಗಳೇ ಅಲ್ಲ, ಕೊರಮ ಕೊರಚರು ಒಳ ಮೀಸಲಾತಿ ಮಾಡ್ಬೇಕಾದ್ರೂ ಈಗಾಗಲೇ ಒಳ ಮೀಸಲಾತಿ ಮಾಡ್ಬಿಟ್ಟಿದೀವಿ, ಅದರಲ್ಲಿ ಕೊರಮ ಕೊರಚರು ಇಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಒಂದು ಹೇಳಿಕೆ ಮಾಡ್ಕೊಳ್ಳಿ, ಯಾವ ಕಾರಣಕ್ಕಾದ್ರೂ ಹೇಳಿರ್ಲಿ. ಆದ್ರೆ ನಿಜವಾಗಿಯೂ ನೈಜವಾಗಿ ಅಲೆಮಾರಿಗಳಾಗಿ ಬದುಕ್ತಾರ ಈ ಒಂದು ಕೊರಚ ಸಮುದಾಯದ ತಂಟೆಗೇನಾದ್ರೂ ಚಲವಾದಿ ನಾರಾಯಣ ಸ್ವಾಮಿ ಅವರು ಬಂದ್ರೆ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಈ ಹೋರಾಟವನ್ನು ಇನ್ನು ಉಗ್ರವಾಗಿ ಮಾಡ್ತೀವಿ. ಇನ್ನೊಂದು ಮನವಿ ಏನಂದ್ರೆ, ನಮ್ದು ನೆಕ್ಸ್ಟ್ ಹದಿನೈದು ದಿವಸಗಳಲ್ಲಿ ಅವರು ರಾಜೀನಾಮೆಯನ್ನು ಸ್ವೀಕಾರ ಮಾಡಬೇಕು. ಬಿಜೆಪಿ ಪಕ್ಷ ಆಪೋಸಿಷನ್ ಪಾರ್ಟಿ ಲೀಡರ್ ಇಂದ ಅವರು ರಾಜೀನಾಮೆ ಕೊಡಬೇಕು ಮತ್ತು ಅವರು ಬಹಿರಂಗವಾಗಿ ಎಲ್ಲಾರ ಮುಂದೆ, ಮಾಧ್ಯಮದ ಮುಂದೆ ಬಂದು ಕೊರತೆ ಸಮುದಾಯಕ್ಕೆ ಕ್ಷಮಾಪಣೆಯನ್ನು ಕೇಳ್ಕೋಬೇಕು. Adarsh Yallappa, S C S T ಅಲೆಮಾರಿ ವಿಮುಕ್ತ ಬುಡಕಟ್ಟು ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ.